ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ 3ನೇ ತರಗತಿಯ 2ನೇ ಪಾಠ ನನ್ನ ಕನಸು ಪಾಠವನ್ನು ಹೇಗೆ ಓದೋದು ಅಂತ ತಿಳ್ಕೊಂಡ್ವಿ. ಆ ಪಾಠದ ಪದಗಳ ಅರ್ಥದ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇ ಪದ ಚಿತ್ತಾರ. ಚಿತ್ತಾರನ ಕನ್ನಡದಲ್ಲಿ ಅರ್ಥ ಚಿತ್ರ ಅಂತ, ಇಂಗ್ಲೀಷ್ನಲ್ಲಿ ಕಲರ್ಫುಲ್. ನೆಕ್ಸ್ಟ್ ವರ್ಡ್ ನಿನಾದ. ನಿನಾದಕ್ಕೆ ಅರ್ಥ ಧ್ವನಿ, ಇಂಗ್ಲೀಷ್ನಲ್ಲಿ ಮೆಲೋಡಿಯಸ್ ಸೌಂಡ್. ನೆಕ್ಸ್ಟ್ ವರ್ಡ್ ನಿಮಿರು. ನಿಮಿರು ಅಂದರೆ ನೆಟ್ಟಗೆ ನಿಲ್ಲು ಅಥವಾ ನೆಟ್ಟಗಾಗು, ಇಂಗ್ಲೀಷ್ನಲ್ಲಿ ಸ್ಟ್ಯಾಂಡ್ ಸ್ಟ್ರೈಟ್ಲಿ ಅಂತ ಹೇಳ್ತೀವಿ. ನೆಕ್ಸ್ಟ್ ವರ್ಡ್ ಕಲರವ. ಕಲರವ ಅಂದರೆ ಪಕ್ಷಿಗಳ ಕೂಗು, ಇಂಗ್ಲೀಷ್ಲಿ sounds of birds. Next word ಸಂರಕ್ಷಿಸು. ಸಂರಕ್ಷಿಸು ಅಂದರೆ ಕಾಪಾಡು, ಇಂಗ್ಲೀಷ್ಲಿ ಸೇವ್. ನೆಕ್ಸ್ಟ್ ವರ್ಡ್ ಮೂದಲಿಸು. ಮೂದಲಿಸು ಅಂದರೆ ಹಂಗಿಸು, ಹೀಯಾಳಿಸು, ಇಂಗ್ಲೀಷ್ನಲ್ಲಿ ರ್ಯಾಗಿಂಗ್ ಅಂತ ಹೇಳ್ತೀವಿ. ಇವಿಷ್ಟು ನನ್ನ ಕನಸು ಪಾಠದ ಪದಗಳ ಅರ್ಥ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.